ಯೋ ಅಕೌಂಟು.
ಹಾ, ಹೇಳಮ್ಮ ಬ್ಯಾಲೆನ್ಸ್.
ಊರ್ನಾಗ ಇದ್ಯಾ ಇಲ್ವಾ ನೀನು? ಎಲ್ಲೋಗಿದ್ಯಾ ನೀನು?
ಏ, ಊರಲ್ಲೇ ಇದೀನಿ, ಹೇಳ್ಬೆ.
ಎಲ್ಲಯ್ಯ ನಂದು ಗೃಹಲಕ್ಷ್ಮಿ ದುಡ್ಡು? ಹಾಕ್ತೀನಿ ಹಾಕ್ತೀನಿ ಅಂತ ಹೇಳ್ದೆ ತಾನೆ. ಎಷ್ಟಪ್ಪ ನಾನು ಬ್ಯಾಂಕ್ ತಕ್ಕಿಂತ ಮನೆ ತಕ್ಕೆ, ಮನೆ ತಕ್ಕಿಂತ ಬ್ಯಾಂಕ್ ತಕ ಓಡಾಡ್ಬೇಕು ಹೇಳು ನೀನು? ಕರೆಕ್ಟಾಗಿ ಟೈಮ್ ಕರೆಕ್ಟಾಗಿ ಹಾಕಕ್ಕಾಗಲ್ವೇನಯ್ಯ ನಾನು?
ಅಮೌಂಟ್ ಬಂದಿಲ್ಲ ಅಂದ್ರೆ ನಾವೇನಮ್ಮ ಮಾಡಮು? ಹೋಗಿ ಸಿದ್ದರಾಮಯ್ಯನ್ ಕೇಳು.
ನೀನ್ ನಮ್ ಗೃಹಲಕ್ಷ್ಮಿ ದುಡ್ಡು ಹಾಕ್ಬೇಕಷ್ಟೇ, ನನ್ ದುಡ್ಡು ಅದು. ನೀನ್ ಹಾಕ್ಲೇಬೇಕಷ್ಟೇ. ನೀನ್ ಯಾಕೆ ಹಾಕಕ್ಕಿಲ್ಲ ಇನ್ನ?
ಅಣ್ಣ ಸಿದ್ದರಾಮಯ್ಯ ಅಣ್ಣ, ನಮ್ ಗಂಗಮ್ಗೆ ಅಮೌಂಟ್ ಹಾಕಿಲ್ಲಂತೆ ಗೃಹಲಕ್ಷ್ಮಿದು.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಎಲ್ಲಿಂದ ತರಲಿ ದುಡ್ಡು?
ಆ, ಅವೆಲ್ಲ ಗೊತ್ತಿಲ್ಲ ನನ್ಗೆ. ನನ್ ದುಡ್ಡು ನಂಗೆ ಹಾಕು ಹಾಕು.
ಈ ಸಲ R C B Chennai match ಬಗ್ಗೆ ನಮ್ಮ ಪಾರಿವಾಳಮ್ಮ ಭವಿಷ್ಯ ನುಡಿತಾಳೆ. ಪಾರಿವಾಳಮ್ಮ ಬಾರಮ್ಮ, ಆರ್ ಸಿ ಬಿ ಚೆನ್ನೈ ಮ್ಯಾಚಿನ ಭವಿಷ್ಯ ನುಡಿಯಮ್ಮ. ಪಾರಿವಾಳಮ್ಮ ಹೇಳುತ್ತಾಳೆ ಆರ್ ಸಿ ಬಿ ಕಪ್ ಗೆಲ್ಲುತ್ತೆ ಅಂತ. ಪಾರಿವಾಳಮ್ಮನ ಓಟು ಆರ್ ಸಿ ಬಿಗೆ. ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ. ಏನಂತೀರ?
ಅಣ್ಣ, ಇವತ್ತು R C B Chennai match ಐತಿಲ್ಲ, ಅದ್ರ ಬಗ್ಗೆ ಒಂದು ಡೈಲಾಗ್ ಹೇಳು.
ವಿರಾಟ್ ಕೊಹ್ಲಿ ಜೆರ್ಸಿ ನಂಬರ್ ಐತಿ ಹದಿನೆಂಟು. ವಿರಾಟ್ ಕೊಹ್ಲಿ ಜೆರ್ಸಿ ನಂಬರ್ ಐತಿ ಹದಿನೆಂಟು. ಹದಿನೆಂಟನೇ ತಾರೀಕಿಗೆ ಐತಿ ತಿಂಡಿ ಮ್ಯಾಚು. ಈ ಮ್ಯಾಚಲ್ಲಿ ಚೆನ್ನೈಗೆ ಕೊಡ್ತೀವಿ ಚಿಪ್ಪು, ವಿರಾಟ್ ಕೊಹ್ಲಿ ಕೈಗೆ ಕೊಡ್ತೀವಿ ಚಿನ್ನದ ಕಪ್ಪು. ಜೈ ಆರ್ ಸಿ ಬಿ.
ಜೈ.
मैं इस दुनिया का राजा हूँ, मैं तो पापा हूँ, बाबा इस दुनिया का बाबा।